ಹೌದು, ತಮಿಳುನಾಡಿನ ಮೇಲ್ಮರುವತ್ತೂರಿನಲ್ಲಿರುವ ಆದಿಪರಾಶಕ್ತಿ ಅಮ್ಮನವರ ದರ್ಶನಕ್ಕಾಗಿಯೇ ಸಹಸ್ರಾರು ಮಂದಿ ಪ್ರತಿ ವರ್ಷ ತೆರಳುತ್ತಾರೆ. ಅಲ್ಲಿಗೆ ಹೋಗುವವರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರೇ. ಅದರಲ್ಲೂ ಕೆಂಪು ಸೀರೆ ಉಟ್ಟು ಹೋಗುವ ಮಹಿಳೆಯರು ತಮ್ಮದೇ ಆದ ಭಕ್ತಿ ಭಾವ ಮೆರೆಯುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಆದಿಪರಾಶಕ್ತಿ ಅಮ್ಮನವರ ಮಾಲೆ ಹಾಕುವವರ ಸಂಖ್ಯೆಯೂ ಹೆಚ್ಚಾಗಿದ್ದು, ಸಹಸ್ರಾರು ಸಂಖ್ಯೆಯಲ್ಲಿ ಮಹಿಳೆಯರು ಬಸ್ಗಳಲ್ಲಿ ತೆರಳುವುದು ಸಾಮಾನ್ಯವಾಗಿದೆ. ಆದರೆ ಆದಿಪರಾಶಕ್ತಿ ಅಮ್ಮನವರ ಮಾಲೆ ಧರಿಸಿ ತಮಿಳುನಾಡಿಗೆ ಹೋಗಿ ಅಮ್ಮನವರ ದರ್ಶನ ಪಡೆಯೋದು ಒಂದು ಕಡೆಯಾದರೆ, ತಮಿಳುನಾಡಿನಲ್ಲಿ ಆದಿಪರಾಶಕ್ತಿ ಅಮ್ಮನವರಿಗೆ ನೆರವೇರಿಸುವ ಗಂಜಿ ಉತ್ಸವವನ್ನು ಚಿಕ್ಕಬಳ್ಳಾಪುರದಲ್ಲಿಯೂ ನೆರವೇರಿಸುತ್ತಿದ್ದಾರೆ. ಅದು ಇದೇ ಮೊದಲೇನಲ್ಲ, ಬದಲಿಗೆ ಕಳೆದ ಹದಿನೈದು ವರ್ಷಗಳಿಂದಲೂ ಚಿಕ್ಕಬಳ್ಳಾಪುರದಲ್ಲಿ ಗಂಜಿ ಉತ್ಸವವನ್ನು ಆಚರಿಸಲಾಗುತ್ತಿದ್ದು, ಆರಂಭದಲ್ಲಿ ಬೆರಳೆಣಿಕೆಯಷ್ಟು ಮಂದಿಯಿಂದ ಆರಂಭವಾದ ಗಂಜಿ ಉತ್ಸವ ಇದೀಗ ನೂರಾರು ಮಹಿಳೆಯರು ಭಾಗವಹಿಸುವ ಮಟ್ಟಕ್ಕೆ ಬೆಳೆದಿರುವುದು ವಿಶೇಷ.
ಪರಾಶಕ್ತಿ ನಾವು ಗಂಜಿ ಪೂಜೆ ಮಾಡಿಸ್ತಾ ಇದ್ದೀವಿ. ತುಂಬ ಗಂಜಿ ಪೂಜೆ ಹದಿನೈದು ವರ್ಷದಿಂದ ಗಂಜಿ ಪೂಜೆ ಮಾಡಿಸ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಬೆಳಗ್ಗೆಯಿಂದ ಕುಂಕುಮಾರ್ಚನೆ ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ದೀವಿ. ಹೂವಾರ್ಚನೆ ಎಲ್ಲ ಕೆಂಪು ವಸ್ತ್ರ ಹಾಕೊಂಬ ಅಂತ ಹೇಳಿದೀವಿ. ಗಂಜಿ ಒರ್ಲಿ ನಿಮ್ಮ ಮನೆಗಳಿಗೆಲ್ಲ ಒಳ್ಳೇದಾಗ್ಲಿ, ನಿಮ್ಮ ಕುಟುಂಬಕ್ಕೆ ಹೋಗೋ ಒಳ್ಳೇದಾಗ್ಲಿ, ನಿಮ್ಮ ಮನೆಯಲ್ಲೆಲ್ಲ ಒಳ್ಳೇದಾಗ್ಲಿ, ಊರಲ್ಲಿ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಈ ಗಂಜಿ ಮಹೋತ್ಸವ ಮಾಡಿಸ್ತಾ ಇದ್ದೀವಿ.
ಇದಕ್ಕೆಲ್ಲ ಅಮ್ಮ
ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ಜನ ಸೇರಿ ಒಟ್ಟಾಗಿ ಮಾಡ್ತಾ ಇದೀವಲ್ಲ, ನಮ್ಮೂರ ಹಬ್ಬನ ಚೆನ್ನಾಗಿ ಮಾಡ್ತಾ ಇದೀವಿ ಅನ್ಕೊಂತಾ ಇದೀವಿ. ಚೆನ್ನಾಗಿ ನಡ್ಸ್ಕೊಡ್ಬೇಕು, ನೀವು ನಡ್ಸ್ಕೊಡ್ಬೇಕು. ಇಲ್ಲಿರೋರೆಲ್ಲ ಬಂದಿದ್ದಾರೆ, ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ.
ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀವಿ. ಇದೇ ತರ ಎಲ್ಲ ಸಹಕರಿಸ್ಬೇಕು ನಮ್ಮ ಭಕ್ತಾದಿಗಳು, ಕೆಂಪು ವಸ್ತ್ರ ಭಕ್ತಾದಿಗಳೆಲ್ಲ ಚೆನ್ನಾಗಿ ಇದು ಮಾಡಬೇಕು. ನಮಗೆ ಆ ಓಂ ಶಕ್ತಿ ಅಮ್ಮನ ದಯೆ ಇದು. ಆ ಅಮ್ಮನ ದಾರಿ ತೋರಿಸಿದ್ದಕ್ಕೆ ನಾವು ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಜಾತ್ರೆ ತರ ಮಾಡ್ತಾ ಇದ್ದೀರ ನೀವು?
ಹೌದು, ಜಾತ್ರೆ ತರ ಮಾಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ಆಡಿಪುರ ಗಂಜಿ ಉತ್ಸವ ಇದು ಆಡಿ ಮಾಸದಲ್ಲಿ ಮಾಡೋದು.
ಜಾತ್ರೆ ಸಮಾರಂಭ ಕೂಡಿ
ಇದು ಓಂ ಶಕ್ತಿಗೆ ಆಡಿ ಮಾಸ ಅಂತ. ಈ ಮಾಸದಲ್ಲಿ ಆಡಿ ಗಂಜಿ ಉತ್ಸವ ಮಾಡೋದಲ್ಲಿ ಅಲ್ಲಿ ಮಾಡಿದ್ಮೇಲೆ ನಾವು ಇಲ್ಲೆಲ್ಲ ಮಾಡ್ತೀವಿ.
ಚಿಕ್ಕಬಳ್ಳಾಪುರ ನಗರದ ವಾಪಸಂದ್ರದಲ್ಲಿರುವ ಬೇಬಿ ಎಂಬುವವರು ಚಿಕ್ಕಬಳ್ಳಾಪುರದಲ್ಲಿ ಮೊದಲ ಬಾರಿಗೆ ಹದಿನೈದು ವರ್ಷಗಳ ಹಿಂದೆ ಗಂಜಿ ಉತ್ಸವ ಆರಂಭಿಸಿದ್ದು, ಅದು ಈಗ ಹೆಮ್ಮರವಾಗಿ ಬೆಳೆದು ನೂರಾರು ಮಹಿಳೆಯರು ಈ ಗಂಜಿ ಉತ್ಸವದಲ್ಲಿ ಪಾಲ್ಗೊಳ್ಳುವ ಮಟ್ಟಕ್ಕೆ ಬೆಳೆದಿದೆ. ಚಿಕ್ಕಬಳ್ಳಾಪುರ ಮಾತ್ರವಲ್ಲದೆ ಬೆಂಗಳೂರು ಸೇರಿದಂತೆ ಹೊರ ಜಿಲ್ಲೆಗಳಿಂದಲೂ ಭಕ್ತ ಮಹಿಳೆಯರು ಆಗಮಿಸಿ ಈ ಗಂಜಿ ಉತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ.
ಸುಮಾರು ಒಂದು ಹದಿನೈದು ವರ್ಷದಿಂದ ಈ ತರ ಗಂಜಿ ಪೂಜೆ ಮಾಡಿಸ್ಕೊಂಡ್ ಬರ್ತಾವ್ರೆ. ನಾವು ಸುಮಾರು ಒಂದು ಹತ್ತು ವರ್ಷದಿಂದ ಬೇಬಿ ಅಕ್ಕ ಅವ್ರ ಜೊತೆ ನಾವು ಮಾಲೆ ಹಾಕೊಂಡ್ ಬರ್ತಾ ಇದೀವಿ. ನಮಗೂ ಆದಷ್ಟು ಅನುಕೂಲಗಳಾಗಿದೆ. ಎಲ್ಲಾರ್ಗೂ ಇದೇ ತರ ಅನುಕೂಲಗಳ ಮಾಡ್ಕೊಡ್ತಾಳೆ ಅಮ್ಮನವರು ಅಂತ ನಮ್ಗೆ ನಂಬಿಕೆ ಇದೆ. ಆದ್ರೆ ಇದನ್ನ ನಮ್ಗೆ ತೋರ್ಸ್ಕೊಟ್ಟಿದ್ದು ಬೇಬಿ ಅಕ್ಕ ಅವರು. ಅವರಿಂದ ನಾವು ಇಷ್ಟು ಭಕ್ತಿಯಿಂದ ಕೇಳ್ಕೊಂತಾ ಇದೀವಿ. ಇನ್ನಷ್ಟು ಜನಗೆ ಅನುಕೂಲ ಮಾಡಿ ಆ ತಾಯಿ ಇನ್ನೊಂದಷ್ಟು ಗಂಜಿ ಪೂಜೆ ಚಿಕ್ಕಬಳ್ಳಾಪುರದಲ್ಲಿ ನೆರವೇರಿಸಲಿ ಅಂತ ಬಿಟ್ಟು ನಾವು ಕೇಳ್ಕೊಂತಾ ಇದೀವಿ.
ಪರಾಶಕ್ತಿ ಆದಿಪರಾಶಕ್ತಿ. ಸೊ ಬೇಬಿ ಆಂಟಿ ಅವ್ರು ಬಂದ್ಬಿಟ್ಟು ಫಿಫ್ಟೀನ್ ಇಯರ್ಸ್ ಇಂದ ಬಂದ್ಬಿಟ್ಟು ಓಂ ಶಕ್ತಿ ಪರಾಶಕ್ತಿದು ಗಂಜಿ ಪೂಜೆನ ಮಾಡ್ಕೊಂಡ್ ಬರ್ತಿದ್ದಾರೆ. ಎವ್ರಿ ಇಯರು ನಾನು ಬರ್ತೀನಿ. ಆಕ್ಚುಲಿ ನಾನು ಬೆಂಗಳೂರಲ್ಲಿ ಇರೋದು, ಅಲ್ಲಿಂದ ಬಂದ್ಬಿಟ್ಟು ನಾನು ಇಲ್ಲಿ ಮಾಡಬೇಕು ಅಂದ್ರೆ ಈ ದೇವ್ರದ್ದು ಪವರ್ಫುಲ್ಲು. ಅಂದ್ರೆ ನಾವು ಫಸ್ಟು ನಮ್ಮ ಮನೆ ದೇವರೇ ಬೇರೆ ಆಗಿದ್ರು ಫಸ್ಟ್ ನಾವು ಪ್ರಿಫರೆನ್ಸ್ ಕೊಡೋದೇ ಓಂ ಶಕ್ತಿ ತಾಯಿಗೆ. ಅಷ್ಟು ಕಾಪಾಡುತ್ತೆ ದೇವರು. ಮತ್ತೆ ಈ ವಾಪಸಂದ್ರ ಜನತೆಗಾಗ್ಲಿ ಯಾರಿಗೇ ಆಗ್ಲಿ ಒಳ್ಳೇದ್ ಮಾಡ್ಲಿ ದೇವರು ಆದಿಪರಾಶಕ್ತಿ. ಗಂಜಿ ಗಂಜಿ ಪೂಜೆನ ಬಂದ್ಬಿಟ್ಟು ಹದಿನೈದು ವರ್ಷದಿಂದ ಆಂಟಿ ಮಾಡಿಸ್ಕೊಂಡ್ ಬಂದಿದ್ದಾರೆ ಬೇಬಿ ಆಂಟಿ ಅವರು. ಪ್ಲಸ್ ನಾವು ಇಷ್ಟು ಜನ ಇಲ್ಲಿ ಸೇರ್ಬೇಕು ಅಂದ್ರೆ ಬಂದ್ಬಿಟ್ಟು ಇಲ್ಲಿ ಯಾವುದೇ ತರ ದೇವ್ರ ಪವಾಡ ಇದೆ ಅಂತ ನಾವು ನೋಡ್ಕೋಬೇಕು. ಪ್ಲಸ್ ಇಷ್ಟೊಂದ್ ಜನ ಭಕ್ತಾದಿಗಳು ಬಂದಿದ್ದಾರೆ ಅಂದ್ರೆ ನಾವು ದೇವ್ರದ್ದು ಪವಾಡ ಪವಾಡ ಎಷ್ಟಿದೆ ಅಂತ ನೋಡ್ಬೇಕು. ಪ್ಲಸ್ ನಾವು ಇಲ್ಲಿ ಒಬ್ಬೊಬ್ರು ಬಂದ್ಬಿಟ್ಟು ಸ್ವಯಂ ಅವರೇ ಬಂದ್ಬಿಟ್ಟು ನಾವು ಇದ್ ಮಾಡ್ತೀವಿ ಇದ್ ಮಾಡ್ತೀವಿ ಅಂತ ವಾಲಂಟಿಯರ್ ಆಗಿ ಬಂದ್ಬಿಟ್ಟು ಮಾಡ್ತಾರೆ. ಸೊ ಪ್ಲಸ್ ಇಲ್ಲಿರೋ ಇಲ್ಲಿ ನಮ್ಮ ವಾಪಸಂದ್ರದಲ್ಲಿರೋ ಜನತೆಗೆಲ್ಲ ಒಳ್ಳೇದಾಗ್ಲಿ ದೇವ್ರು.
News bureau, C T V news, Chikkaballapura.